Audio Jungle.
ಪ್ರಶ್ನೆ ಒಂದು, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯಲಾಗುತ್ತದೆ? Option A Gol Gumbaz, option B Taj Mahal, option C Ibrahim Roja, option D Charminar. ಸರಿಯಾದ ಉತ್ತರ ಆಪ್ಷನ್ ಸಿ ಇಬ್ರಾಹಿಂ ರೋಜಾ. ಪ್ರಶ್ನೆ ಎರಡು, ವಿಶ್ವಜ್ಯೋತಿ ಬಸವಣ್ಣನವರ ಜನ್ಮಸ್ಥಳ ಯಾವುದು? Option A Basava Kalyana, option B Bagewadi, option C Bidar, option D Kudala Sangama. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಗೇವಾಡಿ. ಪ್ರಶ್ನೆ ಮೂರು, ಕರ್ನಾಟಕದ ಪಂಜಾಬ್ ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? Option A Bidar, option B Kalaburagi, option C Yadgir, option D Vijayapura. ಸರಿಯಾದ ಉತ್ತರ ಆಪ್ಷನ್ ಡಿ ವಿಜಯಪುರ ಜಿಲ್ಲೆ. ಪ್ರಶ್ನೆ ನಾಲ್ಕು, ಬಾದಾಮಿಯ ಹಳೆಯ ಹೆಸರು ಏನಾಗಿತ್ತು? Option A Kishkindhe, option B Aryapura, option C Vatapi, option D Kisuvalal. ಸರಿಯಾದ ಉತ್ತರ ಆಪ್ಷನ್ ಸಿ ವಾತಾಪಿ. ಪ್ರಶ್ನೆ ಐದು, ಕರ್ನಾಟಕದಲ್ಲಿ ಸೀರೆಗಳಿಗೆ ಪ್ರಸಿದ್ಧಿಯಾದ ಸ್ಥಳ ಯಾವುದು? Option A Navalgund, option B Kollegal, option C Gokak, option D Ilkal. ಸರಿಯಾದ ಉತ್ತರ ಆಪ್ಷನ್ ಡಿ ಇಳಕಲ್. ಪ್ರಶ್ನೆ ಆರು, ಕರ್ನಾಟಕದಲ್ಲಿ ದೊರೆತ ಮೊಟ್ಟ ಮೊದಲ ಶಾಸನ ಯಾವುದು? ಆಪ್ಷನ್ ಎ ಬ್ರಹ್ಮಗಿರಿ ಶಾಸನ, ಆಪ್ಷನ್ ಬಿ ತಾಳಗುಂದ ಶಾಸನ, ಆಪ್ಷನ್ ಸಿ ಹಲ್ಮಿಡಿ ಶಾಸನ, ಆಪ್ಷನ್ ಡಿ ಹಲಸಿ ಶಾಸನ. ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಮಿಡಿ ಶಾಸನ. ಪ್ರಶ್ನೆ ಏಳು, ದಕ್ಷಿಣ ಭಾರತದ ಎರಡನೇ ಅತಿ ದೊಡ್ಡ ಮಸೀದಿ ಜಾಮಿಯಾ ಮಸೀದಿ ಯಾವ ಜಿಲ್ಲೆಯಲ್ಲಿದೆ? Option A Kalaburagi, option B Bidar, option C Raichur, option D Koppal. ಸರಿಯಾದ ಉತ್ತರ ಆಪ್ಷನ್ ಎ ಕಲಬುರಗಿ ಜಿಲ್ಲೆ. ಪ್ರಶ್ನೆ ಎಂಟು, ವಿಶ್ವದ ಮೊದಲ ಸಂಸತ್ತು ಆದ ಅನುಭವ ಮಂಟಪದ ಅಧ್ಯಕ್ಷತೆ ವಹಿಸಿದವರು ಯಾರು? Option A Basavanna, option B Akkamahadevi, option C Sarvajna, option D Allamaprabhu.
ಸರಿಯಾದ ಉತ್ತರ ಆಪ್ಷನ್ ಡಿ ಅಲ್ಲಮಪ್ರಭು. ಪ್ರಶ್ನೆ ಒಂಬತ್ತು, ಕರ್ನಾಟಕದ ಯಾವ ಜಿಲ್ಲೆ ಎಮ್ಮೆಗಳಿಗೆ ಪ್ರಸಿದ್ಧಿಯಾಗಿದೆ? Option A Raichur, option B Haveri, option C Bagalkot, option D Dharwad. ಸರಿಯಾದ ಉತ್ತರ ಆಪ್ಷನ್ ಡಿ ಧಾರವಾಡ ಜಿಲ್ಲೆ. ಪ್ರಶ್ನೆ ಹತ್ತು, ಕರ್ನಾಟಕದಲ್ಲಿ ರೈಲು ಮಾರ್ಗ ಹೊಂದಿಲ್ಲದ ಏಕೈಕ ಜಿಲ್ಲೆ ಯಾವುದು? Option A Davanagere, option B Mangaluru, option C Udupi, option D Kodagu. ಸರಿಯಾದ ಉತ್ತರ ಆಪ್ಷನ್ ಡಿ ಕೊಡಗು ಜಿಲ್ಲೆ. ಪ್ರಶ್ನೆ ಹನ್ನೊಂದು, ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಯಾವುದು? ಆಪ್ಷನ್ ಎ ವಿರೂಪಾಕ್ಷ ದೇವಾಲಯ, ಆಪ್ಷನ್ ಬಿ ನಂಜುಂಡೇಶ್ವರ ದೇವಾಲಯ, ಆಪ್ಷನ್ ಸಿ ಮೇಗುತಿ ದೇವಾಲಯ, ಆಪ್ಷನ್ ಡಿ ಚಾಮುಂಡಿ ದೇವಾಲಯ. ಸರಿಯಾದ ಉತ್ತರ ಆಪ್ಷನ್ ಬಿ ನಂಜುಂಡೇಶ್ವರ ದೇವಾಲಯ. ಪ್ರಶ್ನೆ ಹನ್ನೆರಡು, ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು? ಆಪ್ಷನ್ ಎ ಒಂದನೇ ರಾಜ ಒಡೆಯರ್, ಆಪ್ಷನ್ ಬಿ ಚಿಕ್ಕದೇವರಾಜ ಒಡೆಯರ್, option C Nalvadi Krishnaraja Wadiyar, option D Chamaraja Wadiyar. ಸರಿಯಾದ ಉತ್ತರ ಆಪ್ಷನ್ ಡಿ ಚಾಮರಾಜ ಒಡೆಯರ್. ಪ್ರಶ್ನೆ ಹದಿಮೂರು, ವಿಧಾನಸೌಧ ಕಟ್ಟಿಸಿದವರು ಯಾರು? Option A Sir M Visvesvaraya, option B Kengal Hanumanthaiah, option C K C Reddy, option D S Nijalingappa. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಗಲ್ ಹನುಮಂತಯ್ಯ. ಪ್ರಶ್ನೆ ಹದಿನಾಲ್ಕು, ಕರ್ನಾಟಕದಲ್ಲಿ ಆಟಿಕೆ ಗೊಂಬೆಗಳಿಗೆ ಪ್ರಸಿದ್ಧಿಯಾದ ಸ್ಥಳ ಯಾವುದು? Option A Kinnal, option B Channapatna, option C Nanjangud, option D Kunigal. ಸರಿಯಾದ ಉತ್ತರ ಆಪ್ಷನ್ ಬಿ ಚನ್ನಪಟ್ಟಣ. ಪ್ರಶ್ನೆ ಹದಿನೈದು, ರಗಳೆಯ ಕವಿ ಎಂದು ಯಾರನ್ನು ಕರೆಯುತ್ತಾರೆ? Option A Raghavanka, option B Galaganatha, option C Harihara, option D Nagarjuna. ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಹರ. ಪ್ರಶ್ನೆ ಹದಿನಾರು, ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿ ಕಟ್ಟಿಸಿದವರು ಯಾರು? Option A Lakkanna Dandesha, option B Vijayananda, option C Chavundaraya, option D Mahadeva. ಸರಿಯಾದ ಉತ್ತರ ಆಪ್ಷನ್ ಸಿ ಚಾವುಂಡರಾಯ. ಪ್ರಶ್ನೆ ಹದಿನೇಳು, ಕವಿರಾಜ ಮಾರ್ಗ ಕೃತಿ ಬರೆದವರು ಯಾರು? Option A Pampa, option B Ponna, option C Ranna, option D Sri Vijaya.
ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀ ವಿಜಯ. ಪ್ರಶ್ನೆ ಹದಿನೆಂಟು, ಕೆಂಪು ಚಿನ್ನ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ಸೆಣಬು, ಆಪ್ಷನ್ ಸಿ ಕೇಸರ, ಆಪ್ಷನ್ ಡಿ ಅಭ್ರಕ. ಸರಿಯಾದ ಉತ್ತರ ಆಪ್ಷನ್ ಸಿ ಕೇಸರ. ಪ್ರಶ್ನೆ ಹತ್ತೊಂಬತ್ತು, ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು? Option A Allamaprabhu, option B Devara Dasimayya, option C Akkamahadevi, option D Basavanna. ಸರಿಯಾದ ಉತ್ತರ ಆಪ್ಷನ್ ಡಿ ಬಸವಣ್ಣ. ಪ್ರಶ್ನೆ ಇಪ್ಪತ್ತು, ಕರ್ನಾಟಕದಲ್ಲಿ ನೀಲಿ ದ್ರಾಕ್ಷಿಗೆ ಪ್ರಸಿದ್ಧಿಯಾದ ಜಿಲ್ಲೆ ಯಾವುದು? Option A Ramanagara, option B Mysuru, option C Mangaluru, option D Bengaluru. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು.